ಚಿತ್ರ ಕೋಟಿಗೊಬ್ಬ ಹಾಡು ವರ್ಧನ ವರ್ಧನ ವಿಷ್ಣುವರ್ಧನ. ವರ್ಧನ ವಿಷ್ಣುವರ್ಧನ ಯಜಮಾನನಿಗೆ ವಿಷ್ಣುವರ್ಧನ, ವರ್ಧನ ವಿಷ್ಣುವರ್ಧನಗ ನನಗೆ ಕೋಟಿಗೊಬ್ಬ ವಿಷ್ಣುವರ್ಧನ. ಕಣ್ಣಲ್ಲಿ ಹುಡುಗಿ ಎದೆಗೆ ಬುಗುರಿ ಬಿಟ್ಟ ಈ ಕರ್ಣ, ಮುಟ್ಟಿದೆ ನನ್ನೊಳಗೆ ಇಳಿದು ಬಿಟ್ಟ ಈ ಮದನ, ನಡೆಯುವ ಭಂಗಿ ನೋಡು ಪುಂಗಿಕೊಂಡು ಹೌದನ. ಭಾರತಿ ಓ ಮುದ್ದು ಭಾರತಿ, ಯಜಮಾನತಿ ನನಗೆ ನೀ ಭಾರತಿ. ನಕ್ಕು ನಕ್ಕು ನಾದಿನಿ ನಡು ಉಳುಕಿತ ಗಂಡು ಹುಡುಕಿತು, ಏನು ಅದರ ಗೊಟ್ಟು ತಿಳಿಸೇ ಮನಸ್ಸು ಕೊಟ್ಟು. ಓ ಬೇಡ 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 ಬಿಡುವಿಲ್ಲ ನನಗೆ ಬೇಕಿಲ್ಲ ನನಗೆ, ಆದರೂ ನಿನಗೆ ಹೇಳ್ತೀನಿ ಗೊಟ್ಟು, ಮೊದಲು ಬಾಚಿ ಕೊಟ್ಟು ಪ್ರೀತಿ ಯಾಕೋ ಬೇಕು ಬಾಚಿ, ರಾಜಿನ ಮಾಡ್ಕೋಣ ರಾಜಿ. ಓ ತುಂಟಾಟ ಇದ್ದರೆ ತಾನೇ ಯೌವನ. ವರ್ಧನ ವರ್ಧನ ವಿಷ್ಣುವರ್ಧನ ಯಜಮಾನ ನನಗೆ ವಿಷ್ಣುವರ್ಧನ. Thank you. ವಾರೆ ವಾ ಮಾವ ನಿನ್ನ ಮಾತು ಮೆಚ್ಚಿಕೊಂಡು ಬುತ್ತಿ ಕಟ್ಟಿಕೊಂಡು ಊರುವರೆಗೆ ಹೊಂಟೆ, ಆದರೂ ನಿಂದ ತಂಟೆ. ಒಯ್ಯ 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 ಎಮಲ್ಲಿ ಮೋರೆ ತಿವಿದು ಊರೇ ಸುತ್ತಿ ಬಾರಿ ಹತ್ತಿ ಜಾರಿ ಬೀಳ್ತಾ ಇದೆ, ಅದಕ್ಕೆ ಹಿಡಿಯೋಕೆ ಹೊಂಟೆ. ಮಾತಲ್ಲಿ ಕುಣಿಸಿ ಬಿಟ್ಟೆ ಪ್ರಾಯ, ಮುಟ್ಟಿದ ಕೂಡಲೇ ಮನಸ್ಸು ಮಾಯ. ಓ ಮುದ್ದಾಟ ಇದ್ರೆ ತಾನೇ ಸಂತತಿ. ಓ ಭಾರತಿ ಮುದ್ದು ಭಾರತಿ, ಓಯ್ಯ ಯಜಮಾನತಿ ನನಗೆ ನೀ ಭಾರತಿ. ವರ್ಧನ ವರ್ಧನ ವಿಷ್ಣುವರ್ಧನ ನನಗೆ ಕೋಟಿಗೊಬ್ಬ ವಿಷ್ಣುವರ್ಧನ. ಏ ಎದೆಯಲ್ಲಿ ಜಲಕ ಹೊಡೆದು ಜಲಕ ಹೊಡೆದು ಯಾಕೆ ಕಣ್ಣು ಕುಕ್ಕು ತಪ್ಪ ನಿನ್ನ ವಯ್ಯಾರ ಶರಾವತಿ, ಆಗಲೇ ಹೊಂದಿಕೊಂಡು ನಾನು ನಿನ್ನ ಸತಾಪತಿ. Thank you. ಚಿತ್ರ ಕುಟುಂಬ ಹಾಡು ಅಲುಕು ಬಲಕಿನ. ಅಲುಕು ಬಲಕಿನ ಆಲೂರಲ್ಲಿ ಕುಳಿತವನೇ ಗೌಡ, ಏ ತಳುಕು ಬಲಕಿನ ಗುಂಗಲಿ ಮೈಮರಿನ ಮೋಡ, ಇಲ್ಲಿ ಕೈ ಕೆಸರಾದರೆ ಬಾಯಿ ಮೊಸರೆಂಬ ಗಾದೆ ನಂಬನ, ಈ ಕೈ ಕವಿ ಕೈಲಾಸತಿಲು ಹೆಮ್ಮೆ ತಮ್ಮನ. ಅಲುಕು ಬಲಕಿನ ಆಲೂರಲ್ಲಿ ಕುಳಿತವನೇ ಗೌಡ. ಕನ್ನಡಿ ಒಳಗಿನ ಗಂಟೆ ಆಸೆ ನಿನಗೆ ಏಕನ್ನ, ಕೈಯಲ್ಲಿ ಸಣ್ಣ ಗಂಟೆಯಿಂದ ಲೇಸನ್ನ, ಯುದ್ಧಗಣದ ಪುರುಷರಿಗೇನು ಲಕ್ಷಣ ಕೇಳನ, ಕಂಡವ್ರ ಕಾಸು ಕಕ್ಕನ್ನೋದು ಮರಿಬೇಡನ, ಇದ್ದದಿದ್ದಂಗೆ ಹೇಳು ನಾನಣ್ಣ, ಎದ್ದು ಬಂದರೆ ಎದೆ ಬಂಗೆ ಹೊಡಿಬೇಕು ಬೇಡಲೇನ, ಇಲ್ಲಿ ಕೈ ಕೆಸರಾದರೆ ಬಾಯಿ ಮೊಸರೆಂಬ ಗಾದೆ ನಂಬನ, ಈ ಕಾಯಕವೇ ಕೈಲಾಸ ತಿಲೋ ಎಮ್ಮ ತಿಮ್ಮಣ್ಣ. ತಳುಕು ಬೆಳಕಿನ ಆಲೂರಲ್ಲಿ ಕುಳಿತವನೇ ಗೌಡ, ತುಂಬಿದ ಕೊಡ ತುಳ್ಕೋದಲ್ಲ ನೋಡೋ ರಾಜನ, ತಾಳೆದನ ಬಾಳೆನ್ ತಿಳು ತಮ್ಮನ, ಬಗಳು ನಾಯಿ ಕಚ್ಚೋದಲ್ಲ ಭಯ ಬೇಡವನ, ಕಾಮನ ಕಣೆ ಕಾಣೋದು ಅಳಿದೆಯನ, ಸಂಕಟ ಬಂದಾಗ ಆ ವೆಂಕಟರಾಮನ್, ಆ ವೇದ ಸುಳ್ಳಾದ್ರ ಗಾದೆ ಸುಳ್ಳಲ್ಲ, ಇಲ್ಲಿ ಕೈ ಕೆಸರಾದರೆ ಬಾಯಿ ಮೊಸರಮ್ಮ ಗಾದೆ ನಂಬನ, ಈ ಕಾಯಕ ಕೈಲಾಸದ ಮೆತ್ತಿ ತಮ್ಮನ.
ನೆಕ್ಸ್ಟ್ ಜೈ ಗಣೇಶ, ಇದೇ ಚಿತ್ರದ್ದು. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಕಾಡಿನಲ್ಲಿ ಮೀಸೆಟ್ಟಿ ಮೀಸೆಯಲ್ಲಿ ದ್ವೇಷ ನಾಡಿನಲ್ಲಿ ರೋಸೆಟ್ಟಿ ಕಿಲಾಡಿ ಜೈ ಗಣೇಶ ಜೈ ಗಣೇಶ. ಖಾದಿಯಲ್ಲಿ ಮೋಸ ಇಟ್ಟೆ, ಕಾವಿಯಲ್ಲಿ ಕಾಸಿಟ್ಟೆ, ಕಾಕಿಗಳ ದೋಷ ಕೊಟ್ಟೆ ಕಿಲಾಡಿ ಜೈ ಗಣೇಶ. ಹೆಂಡ್ತಿಗೆ ಆಸೆ ಕೊಟ್ಟೆ, ಗಂಡನ ಜೇಬಿಲಿ ತುತ್ತಿ ನೆಟ್ಟೆ, ನೂರೆಂಟು ಚಾನಲ್ ಕೊಟ್ಟೆ, ಮನೆಗೊಂದು ಟಿ ವಿ ಇಟ್ಟೆ, ಪಾಪು ಕಾರ್ಟೂನ್ ಹೆಚ್ಚು, ಆಂಟಿಗೆ ಸೀರಿಯಲ್ ಹೆಚ್ಚು, ಹುಡುಗರಿಗೆ ಕ್ರಿಕೆಟ್ ಮ್ಯಾಚು, ಲೇಡಿಗೆ ಫ್ಯಾಷನ್ ಮೆಚ್ಚು, ಗಲಾಟೆ ರಿಮೋಟ್ಗೆ ಬಟ್ಟ ನಿನ್ನ ಕೈಯಲ್ಲೇ ಮೇಲೆ ಸ್ವಿಚ್ಚು. ಕಾಡಿನಲ್ಲಿ ಮೀಸೆಟ್ಟಿ ಮೀಸದ ದೋಸೆಟ್ಟಿ ನಾಡಿನ ರೋಸೆಟ್ಟಿ ಕಿಲಾಡಿ ಜೈ ಗಣೇಶ ಜೈ ಗಣೇಶ. ಖಾದಿಯಲ್ಲಿ ಮೋಸ ಇಟ್ಟೆ, ಕಾವಿಯಲ್ಲಿ ಕಾಸಿಟ್ಟೆ, ಕಾಕಿಯಲ್ಲಿ ರೋಸ ಕೊಟ್ಟೆ ಕಿಲಾಡಿ ಜೈ ಗಣೇಶ. ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನಂ ಧ್ಯಾಯೇತ್ ಸರ್ವವಿಘ್ನ ಶಾಂತಿ. ಕಾಸಂಬ ಟೋಪಿ ಇಟ್ಟೆ, ನೀ ಎಲ್ಲರನ್ನೂ ರೇಸಿಗೆ ಬಿಟ್ಟೆ, ಫ್ಲೇವಿನ ಲಕ್ಕಿ ಬಿಡ್ಲಿಟ್ಟೆ, ಪೂರಿ ಮಾರಂಗ ಕೋಟಿ ಕೊಟ್ಟೆ, ಎಲ್ಲ ಕೆಲಸ ಬಿಟ್ಟು ದುಡಿತ ಕೊಟ್ಟು, ಹಂಗಾಗಿ ಬೇಲೆ ಕೆಟ್ಟು, ಎಲ್ಲ ಟಾರ್ಗೆಟ್ಟು ಶಾರ್ಟ್ಕಟ್ಟು ರಾಗ ಕೊಟ್ಟು, ಬಟನ್ ಕೈಲಿ ಎಲ್ಲರೂ ಜುಟ್ಟು. ಕಾಡಿನಲ್ಲಿ ಮೀಸೆಟ್ಟಿ ಮೀಸೆಯಲ್ಲಿ ದೋಸೆ ಇಟ್ಟೆ, ನಾಡಿನ ರೋಸೆ ಇಟ್ಟೆ ಕಿಲಾಡಿ ಜೈ ಗಣೇಶ. ಈ ಚಿತ್ರ ಅವತ್ತು ಸೂಪರ್ ಹಿಟ್ಟು. ಇದು ಸ ಇದು ಇದು ಕಡ ಇದು ಕೂಡ ನಮ್ಮ ಮನೇಲಿ ಕ್ಯಾಸೆಟ್ ಇದೆ. ನಮ್ಮಪ್ಪ ಕ್ಯಾಸೆಟ್ ತಂದಿದ್ದರು ಅವತ್ತು. ಇದು ಸಾಂಗ್ ಕೂಡ ನಾನು ಡ್ಯಾನ್ಸ್ ಮಾಡಿದ್ದೆ ಅವತ್ತು. ಎರಡು ಸಾವಿರದ ಮೂರು ನಾಲ್ಕು ಡ್ಯಾನ್ಸ್ ಮಾಡಿದ್ದೆ ನಾನು. Thank you so much. ಚಿತ್ರ ಜೋಗಿ, ಹಾಡು ಹೊಡಿ ಮಗ ಹೊಡಿ ಮಗ. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಬಿಡಬೇಡ ಅವನ, ಶ್ರೀರಾಮ್ಪುರ ಗಲ್ಲಿ ಸುತ್ತ ಮುಟ್ಟಕ್ಕೆ ಬಂದ್ರೆ ಮಚ್ಚು ಎತ್ತು ಬಿಡಬೇಡ ಅವನ. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಬಿಡಬೇಡ ಅವನ, ಹೊಡಿಯಲ್ಲಿ ಶ್ರೀರಾಮ್ ಗಲ್ಲಿ ಸುತ್ತ ಮಟ್ಟಕ್ಕೆ ಮುಟ್ಟಕ್ಕೆ ಬಂದರೆ ಮೆಚ್ಚು ಎತ್ತು ಬಿಡಬೇಡ ಅವನ. ಈ ಭೂಮಿ ಮ್ಯಾಗ ಹುಟ್ಟಿದ ಮ್ಯಾಗೆ ಸಾವೇ ಕಣೋ, ಈ ಕೈಗೆ ಮುಚ್ಚು ಸಿಕ್ಕಿದ ಮೇಲೆ ಬದುಕು ಕಣೋ. ಮಗ ಲವ್ ಮಾಡಬೇಡ, ಮಗ ವೇಟ್ ಮಾಡಬೇಡ, ಅವಳು ಮೀಟ್ ಮಾಡಬೇಡ, ಮಾಡಿ ಹಿಂದೆ ಸುತ್ತಬೇಡ, ಸುತ್ತಿ ಮೈ ಮಾರಬೇಡ, ಮರೆತು ಮೋಸ ಹೋಗಬೇಡಲೇ. ಹುಡುಗಿರ್ನೆಲ್ಲ ಮುಂದೆ ಸ್ಕೆಚ್ ಹಾಕ್ತಾರೆ, ಪ್ರೀತಿ ಅಂತ ಹಿಂದೆ ಹೋದ್ರೆ ಸುಚ್ಚಿ ಬಿಡ್ತಾರೆ. ಬಾಳು ಗೋಳು ಕಣೋ, ಖಾಲಿ ಆಲೆ ಕಣೋ, ಆ ಬ್ರಹ್ಮ ಬರೆದ ಬರಹ. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಬಿಡಬೇಡ ಅವನ, ಶ್ರೀರಾಮ್ ಗಲ್ಲಿ ಸುತ್ತ ಮುಟ್ಟಕ್ಕೆ ಬಂದ್ರೆ ಮಚ್ಚೆ ಹತ್ತು ಬಿಡಬೇಡ ಅವನ. ಮಗ ಅಡ್ಡ ಹೇಳ್ಬೇಡ, ಮಲ್ಗೋ ಜಾಗ ಹೇಳ್ಬೇಡ, ಒಬ್ಬನೇ ಎಲ್ಲಿ ಹೋಗಬೇಡ, ಯಾಕೆ ಹೋಗಿ ಯಾರು ನಂಬಬೇಡ, ನಂಬಿ ರಾಜಿ ಆಗಬೇಡ, ಇದು ವ್ಯಾಪಾರ ಮಾಡಲಿ. ಸ್ನೇಹ ಅಂತ ಒಳಗೊಳ್ಳಿ ಸ್ಕೀಮ್ ಹಾಕ್ತಾರೋ, ಒಂದೇ ತಟ್ಟೆ ಅನ್ನ ತಿಂದು ಮುಹೂರ್ತ ಇಡ್ತಾರೆ. ಹುಟ್ಟೋದು ಹಣ ಕಣೋ, ಸಾವು ಹುಟ್ಟು ಕಣೋ.
ಗುಟ್ಟು ಕೊನೋ ನಾನನ್ನೋದು ನಾನೇ ಮಣ್ಣು. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಬಿಡಬೇಡ ಅವನ ಹೊಡಿಯಲೆ ಶ್ರೀರಾಮ್ಗಲಿ ಸುತ್ತ ಮುಟ್ಟಕ್ಕೆ ಬಂದ್ರೆ ಮಚ್ಚು ಹತ್ತಿ ಬಿಡಬೇಡ ಅವನ. ಈ ಭೂಮಿ ಮ್ಯಾಗ ಹುಟ್ಟಿದ ಮ್ಯಾಗೆ ಸಾವೇ ಕಣೋ, ಈ ಕೈಗೆ ಮಚ್ಚು ಸಿಕ್ಕಿದ ಮೇಲೆ ಬದುಕು ಕಣೋ. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಬಿಡಬೇಡ ಅವನ, ಶ್ರೀರಾಮ್ಗಳ ಸುತ್ತ ಮುಟ್ಟಕ್ಕೆ ಬಂದ್ರೆ ಮಚ್ಚು ಹತ್ತಿ ಬಿಡಬೇಡ ಅವನ. Thank you so much. ಈ ಚಿತ್ರವನ್ನು ನಾವು ಎರಡು ಸಾವಿರದ ಐದಲ್ಲಿ ನೋಡಿದ್ದು, ನಮ್ಮ ಪಪ್ಪ ಜೊತೆ ಲಾಸ್ಟ್ ಚಿತ್ರ ನೋಡಿದ್ದು. ಮತ್ತು ಇದು ಚಿತ್ರ ನಮ್ಮ ಮನೇಲಿ ಕ್ಯಾಸೆಟ್ ಇದೆ, ನಾನು ಕೂಡ ಡ್ಯಾನ್ಸ್ ಮಾಡಿದ್ದೆ ಅವತ್ತು, M P three cassette. Thank you so much. ಚಿತ್ರ ಆಪ್ತ ಮಿತ್ರ ಹಾಡು ಪಟ ಪಟ ಆರು ಗಾಳಿಪಟ. ಇದು ಹಕ್ಕಿಯಲ್ಲ ಆದರೆ ಆರ್ತೈತಲ್ಲ, ಇದು ಗೂಳಿಯಲ್ಲ ಆದರೆ ಕೊಂಬೆತ್ತಲ್ಲ, ಬಾಲಿದ್ರನು ಕೋತಿಯಲ್ಲ, ಪಟ ಪಟ ಆರೋ ಗಾಳಿಪಟ, ಪಟ ಪಟ ತೋರು ಧೂಳಿಪಟ. ಇದು ಹಕ್ಕಿಯಲ್ಲ ಆದರೆ ಆರ್ತೈತಲ್ಲ, ಇದು ಗೂಳಿಯಲ್ಲ ಆದರೆ ಕೊಂಬೆತ್ತಲ್ಲ, ಬಾಲಿದ್ರನು ಕೋತಿಯಲ್ಲ, ಪಟ ಪಟ ಆರೋ ಗಾಳಿಪಟ, ಪಟ ಪಟ ತೋರು ಧೂಳಿಪಟ. ಮತ್ತು ಆಷಾಢ ಮೂಡುತ್ತಿದೆ, ಗಾಳಿನ ಬೀಸುತ್ತಿದೆ, ಪಟ ಪಟ ಗಾಳಿಪಟ. ಭೂಮಿ ನಡೆಯುತ್ತಿದೆ, ತಾರೆ ತೇಲುತ್ತಿದೆ, ಮಜಾ ಹಾಕೋಣ ಬಾ, ಮಜಾ ಮಾಡೋಣ ಬಾ, ಬನ್ ಹಚ್ಚೋಣ ಬಾ, ಮಚ್ಚಾನ ಬಾ, ಪಟ ಪ್ರಗತಿ ಸಂಕೇತವು, ಪಟ ಪಟ ಆರೋ ಗಾಳಿಪಟ, ಪಟ ಪಟ ತೋರೋ ಧೂಳಿಪಟ. ಇದು ಅಕ್ಕಿ ಅಲ್ಲ ಆದ್ರೆ ಆರ್ತೈತಲ್ಲ, ಇದು ಗೂಳಿ ಅಲ್ಲ ಆದ್ರೆ ಕೊಂಬೆತ್ತಲ್ಲ, ಬಾಳೆತ್ರನು ಕೋತಿಯಲ್ಲ, ಪಟ ಪಟ ಆರೋ ಗಾಳಿಪಟ, ಪಟ ಪಟ ತೋರೋ ಧೂಳಿಪಟ. ಪಟ ಮೇಲಿರು ಬೀಗೋದು ಒಮ್ಮೆ ಬಾಗೋದು ಕೇಳು, ಇದು ಆಗಾಗ ಏರೋದು ಆಗಾಗ ಇಳಿಯೋದೆ ಬಾಳು, ಅಷ್ಟು ಮೇಲಿದ್ರು ಚಿಕ್ಕನಾಗಿರು ಅನ್ನೋ ನೀತಿ ಪಾಠ ಹೇಳ್ತು ಗುರು, ಇದು ಮರೆತರೆ ಗೊತ್ತಾದರು. ಪಟ ಪಟ ಆರೋ ಗಾಳಿಪಟ, ಪಟ ಪಟ ತೋರು ಧೂಳಿಪಟ. ಇದು ಅಕ್ಕಿ ಅಲ್ಲ ಆದರೆ ಆರ್ತಿತ್ತಲ್ಲ, ಇದು ಗೂಳಿ ಅಲ್ಲ ಅದರ ಕೊಂಬೆ ತಲ್ಲ, ಬಾಲಿದ್ರು ನಿನ್ನಲ್ಲ, ಪಟ ಪಟ ಆರೋ ಗಾಳಿಪಟ, ಪಟ ಪಟ ತೋರು ಧೂಳಿಪಟ, ಪಟ ಪಟ ಆರೋ ಗಾಳಿಪಟ, ಪಟ ಪಟ ತೋರು ಧೂಳಿಪಟ. ಇದೇ ಚಿತ್ರದ್ದು ಕಾಲನ್ನು ತಡೆಯೋರು ಯಾರು? ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ, ನನ್ನಿಂದ ನಿನ್ನ, ನಿನ್ನಿಂದ ನನ್ನ, ಎರಡನ್ನು ದೂರನು ಮಾಡೆಂದೂ ಆಗಲ್ಲ. ಕಾಲನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ, ನನ್ನಿಂದ ನಿನ್ನ, ನಿನ್ನಿಂದ ನನ್ನ, ಎರಡನ್ನು ದೂರನೆಂದೂ ಆಗಲ್ಲ.
ಊರೆಂದು ಏತಕ್ಕೆ ಬೇಕು, ಮನೆಯೆಂದು ಏಕಿರಬೇಕು, ಎಲ್ಲಿರಿ ನಮ್ಮದೇ ಊರಿದೆ, ನಮಗಿಲ್ಲಿ ಯಾರಿದೆ ಹೆಂಗಿದೆ, ಬಾಳಲ ಆನಂದ ಒಂದೆರಡು, ಹೃದಯ ಕಥೆಯು ಕಲ್ಲ ಅನ್ನ ಯಾವುದೇ ಕುಳ್ಳ, ಜೊತೆ ನಾವು ಬಂದರೆ ಎರಡು ಒಂದಾಗಿ ನಾವು ನಿಂತರೆ ಎದುರಾಳಿ ನಿಲ್ಲೋರು ಯಾರು ಇಲ್ಲ, ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ, ನನ್ನಿಂದ ನಿನ್ನ ನಿನ್ನಿಂದ ನನ್ನ ಎಂದು ದೂರನ ಮಾಡ್ಕೊಂಡು ಆಗಲ್ಲ. ಏನೆಂದು ಕೇಳೋದು ನಮಗೆ ಬೇರೆನ ಬೇಡ ನಮಗೆ, ಈ ಸ್ನೇಹ ನಮಗೆ ದೇವರು, ಇನ್ಯಾರು ನಮಗೆ ಕಾಣೋರು, ನಮಗಿನ್ನ ಸರ್ಸಟ್ಟಿ ಯಾರೋ ಎಂದು ನಮಗಿದು ಇರಲಿ. ಈ ಪಯಣ ಸಾಗುತ್ತಲೇ ನಗು ನಗುತ್ತಿಗೆ ಬಾಳ್ವೆ, ಒಂದಾಗಿ ಮುಂದೆ ಹೋಗುವ ಹಾಗಾಗಿ ಜೊತೆ ನಾವು ಎರಡು, ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿ ನೀಡೋರು ಎಲ್ಲೂ ಇಲ್ಲ, ನನ್ನಿಂದ ನಿನ್ನ ನಿನ್ನಿಂದ ನನ್ನ ಎಂದು ದೂರ ಮಾಡೋಕ್ಕಾಗಲ್ಲ. Thank you. ಈ ಚಿತ್ರ ಬ್ಲಾಕ್ ಬಸ್ಟರ್ ಇತ್ತು. Thank you so much.